Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to my YouTube channel and daily vlog. ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತು ಕಾಫಿ ಜೊತೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇರೋವಂಥ ವಿಡಿಯೋ ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. ಯಾಕೆ ಅಂತ ಹೇಳಿದ್ರೆ ಹಾಕಿರೋವಂಥ ರೆಸಿಪಿಗಳಾಗ್ಬೋದು, ಹೇಳೋ ಅಂಥ ಸ್ವಲ್ಪ ಇನ್ಫಾರ್ಮೇಟಿವ್ ವೀಡಿಯೋಸ್ಗಳಾಗ್ಬೋದು, ಸೊ ನಿಮಗೆ ಇಷ್ಟ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ತಿಂಡಿಗೆ ಅಂತ ಹೇಳಿ ನಾನಿಲ್ಲಿ ಮಶ್ರೂಮ್ ಬಿರಿಯಾನಿ ಮಾಡಿದ್ದೆ. ಇದಕ್ಕೆ ಅವರೆಕಾಳು ಕೂಡ ಹಾಕಿದ್ದೆ, ತುಂಬ ಚೆನ್ನಾಗಿತ್ತು. ಬಟ್ ಅವರೆಕಾಳು ಸೀಸನ್ ಇಲ್ಲ, ಕೆಲವೊಂದು ಸಲ ಸಿಗ್ತಾ ಇರುತ್ತೆ ಅಷ್ಟೇ. ಬಟ್ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ರೈಸ್ ಬಾತ್ಗಳಿಗೆಲ್ಲ. ಇದು ತುಪ್ಪ ಹಾಕಿ ಒಂದೆರಡು ಸ್ಪೂನು ಮಿಕ್ಸ್ ಮಾಡ್ತಾ ಇದ್ದೀನಿ. ಯಾವುದೇ ರೈಸ್ ಬಾತ್ಗಳಾಗ್ಬೋದು, ಏನೇ ಆಗ್ಬೋದು, ಈ ಥರ ಹಿಂಗೆ ನಾವು ವಿಷಲ್ ಹೊಡಿಸ್ಬಿಟ್ಟು ಮಾಡಿರ್ತೀವಲ್ವ ಕುಕ್ಕರಲ್ಲಿ, ನಾವು ಅದನ್ನು ಮಿಕ್ಸಿಂಗ್ ಮಾಡಬೇಕಾದ್ರೆ ಒಂದೆರಡು ಸ್ಪೂನು ತುಪ್ಪ ಹಾಕ್ಬಿಟ್ಟು ಮಿಕ್ಸ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಒಗ್ಗರಣೆಗೆ ಎಲ್ಲ ತುಪ್ಪ ಹಾಕ್ಬಿಟ್ರೆ ಒಂಥರ ಕಂಟು ಸ್ಮೆಲ್ ಬಂದಂಗಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿಯಾಗಿ ಆ ತುಪ್ಪದ ಫ್ಲೇವರ್ ಇರುತ್ತೆ, ಲೈಟ್ ಮಸಾಲ, ಆಹಾ ಏನು ಚೆನ್ನಾಗಿರುತ್ತೆ ಅಂತ ಅಂತೀರಾ. ಈ ರೆಸಿಪಿ ನನ್ನ ಚಾನಲಲ್ಲಿದೆ, ಇಷ್ಟ ಆದವರು ಅಲ್ಲಿ ಹೋಗಿ ಸರ್ಚ್ ಮಾಡ್ಬೋದು, ಅಥವಾ ಕಮೆಂಟ್ ಮಾಡಿದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೂಡ ಶೇರ್ ಮಾಡ್ತೀನಿ ಸ್ನೇಹಿತರೆ. ತುಂಬ ಇನ್ಫಾರ್ಮೇಟಿವ್ ವೀಡಿಯೋಸ್ಗಳಿದೆ, ತುಂಬ ರೆಸಿಪೀಸ್ಗಳಿದೆ. ಸೊ ನೀವು ಮಿಸ್ ಮಾಡದೆ ನೀವು ನನ್ನ ಚಾನಲನ್ನು ವಿಸಿಟ್ ಮಾಡಿ, Lanchana's lifestyleನ್ನು. ಅದರಲ್ಲಿ ಸುಮಾರು ವೀಡಿಯೋಸ್ ನಿಮ್ಗೆ ಹೆಲ್ಪ್ ಆಗೋ ಥರ ಶಾಪಿಂಗ್ ಇರ್ಬೋದು, ಪ್ರತಿಯೊಂದು ಕೂಡ ಇದೆ ನೋಡಿ. ಇವತ್ತು ರೈಸ್ ಬಾತು ತಿಂಡಿಗೆ ಮಾಡಿದ್ದು ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಇನ್ನೂ ಬೇಕು ಇನ್ನೂ ಬೇಕು ಅಂತ ಅನ್ನಿಸ್ತಾ ಇತ್ತು. ಹೋಟೆಲ್ ಸ್ಟೈಲ್ನಲ್ಲಿ ಮಾಡುವಂಥ ಬಿರಿಯಾನಿ ಅಂತ ಹೇಳ್ಬೋದು. vegಬಿರಿಯಾನಿ ಅಂದರೂ ಕೂಡ ತಪ್ಪಾಗಲ್ಲ, ಅಷ್ಟು ಚೆನ್ನಾಗಿತ್ತು. ಲೈಟ್ ಮಸಾಲ ತಿಂತಾಯಿದ್ರೆ ಆಹಾ ಏನು ಚೆನ್ನಾಗಿತ್ತು ಗೊತ್ತಾ. ಇವತ್ತಿನ ತಿಂಡಿಗೆ ಈ ರೈಸ್ ಬಾತ್ ಆಗಿತ್ತು. ಅದೇ ರೀತಿಯಾಗಿ ಈಗ ಬೇಸಿಗೆ ಇರೋದ್ರಿಂದ ಮಜ್ಜಿಗೆ ಮೆಣಸಿನ್ಕಾಯಿ ಮಾಡೋಣ ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ತಾ ಇದ್ದೆ. ಸೊ ಸುಮ್ಮನೆ ಇದು ಮೆಣಸಿನ್ಕಾಯಿ, ಒಣಮೆಣಸಿನ್ಕಾಯಿನೆಲ್ಲ ಒಣಗಿಸ್ಬೇಕಾದ್ರೆ, ಒಣಗಿಸಿ ಆದಮೇಲೆ ಅದೆಲ್ಲ ಎತ್ತಿಡಬೇಕಾದ್ರೆ ಬಿದ್ದಿರುತ್ತೆ ಅಲ್ವಾ, ಆ ಒಂದು ಬೀಜಗಳನ್ನು ಸುಮ್ಮನೆ ಹಿಂಗೆ ಹಾಕಿದ್ದಷ್ಟೇ ಅಷ್ಟು ಚೆನ್ನಾಗಿ ಮೆಣಸಿನ ಗಿಡಗಳು ಬಂದಿತ್ತು. ಸೊ ಅದರಲ್ಲಿರುವಂಥ ಮೆಣಸಿನ್ಕಾಯಿಗಳನ್ನೇ ಹಾಕ್ಕೊಂಡು ನಾನು ಮಜ್ಜಿಗೆ ಮೆಣಸಿನ್ಕಾಯನ್ನು ಮಾಡ್ತಾ ಇದ್ದೀನಿ. ಏನೋ ಒಂದು ಖುಷಿ, ನಾವು ಬೆಳೆದಿರೋ ಅಂಥದ್ದು ಅಂತ ಹೇಳಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾನು ಇದಕ್ಕೆ ಎಕ್ಸ್ಟ್ರಾ ಏನು ಕೂಡ ಹಾಕಿಲ್ಲ, ಅಂದರೆ ಗೊಬ್ಬರ ಆ ಥರ ಏನು, ಹೊಸ ಮಣ್ಣು ಆ ಥರ ಏನೂ ಹಾಕಿಲ್ಲ, ಜಸ್ಟ್ ಹಿಂಗೆ ಚೆಲ್ಲಿದ್ದಷ್ಟೇ. ಸೊ ತುಂಬ ಚೆನ್ನಾಗಿ ಬಂದಿತ್ತು. ಒಂದು 1/4 kg ಅಷ್ಟು ಸಿಕ್ಕಿತ್ತು ಸ್ನೇಹಿತರೆ. ಸೊ ಮಜ್ಜಿಗೆ ಮೆಣಸಿನ್ಕಾಯಿನ ನಾನು ಇದರಲ್ಲೇ ಮಾಡಿದ್ದೆ. ಇದ್ರದ್ದು ಪೂರ್ತಿ ರೆಸಿಪಿ ಬೇಕು ಅಂತ ಹೇಳಿದ್ರೆ ನನ್ನ ಚಾನಲಲ್ಲಿದೆ ಮಜ್ಜಿಗೆ ಮೆಣಸಿನ್ಕಾಯಿಂದು, ನೀವು ನೋಡ್ಬೋದು. ಈಸಿಯಾಗಿ ಮಾಡ್ಬೋದು. ಬಾಯಲ್ಲಿಟ್ಟರೆ ಕರಗ್ತಾ ಇತ್ತು ಮಜ್ಜಿಗೆ ಮೆಣಸಿನ್ಕಾಯಿ ನಿಜವಾಗ್ಲೂ ಸ್ನೇಹಿತರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಈ ಸ್ಟಫಿಂಗ್ ಮಾಡ್ಕೊಂಡಿದ್ದೀನಲ್ಲ, ಅದೇ ಒಂದು ಸ್ಪೆಷಲ್ ಅಂತ ಹೇಳ್ಬೋದು.
ಅದಕ್ಕೆ ಹಾಕಿರುವಂಥ ಇಂಗ್ರೀಡಿಯೆಂಟ್ಸ್ ಆಗ್ಬೋದು, ತುಂಬ ಚೆನ್ನಾಗಿತ್ತು. ತೇಲ್ಸಿದ ಮೇಲೂ ಕೂಡ ಈ ಸ್ಟಫಿಂಗ್ ಮೆಣಸಿನ್ಕಾಯಿನಲ್ಲೇ ಇರೋದು ತಿಂತಾಯಿದ್ರೆ ಆಹಾ ಬಾಯಿಗೆ ಸಿಗ್ತಾ ಇರುತ್ತಲ್ಲ, ತುಂಬ ಚೆನ್ನಾಗಿರುತ್ತೆ. ಎಕ್ಸ್ಪೆಷಲಿ ನಮ್ಮ ಮನೆಯಲ್ಲಿ ನನಗೆ ನನ್ನ ಮಗಳಿಗೆ ಈ ಮಜ್ಜಿಗೆ ಮೆಣಸಿನ್ಕಾಯಿ ಅಂದರೆ ತುಂಬ ಇಷ್ಟ. ಮಜ್ಜಿಗೆ ಅನ್ನ ಜೊತೆ ತಿಂತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟು ರುಚಿಯಾಗಿರುತ್ತೆ. ಮಜ್ಜಿಗೆ ಅನ್ನ ಮೊಸರನ್ನಕ್ಕೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ನಾನು ಹೇಳ್ದಾಗೆ ನನಗೆ ಇದಿಲ್ಲ ಅಂತಂದರೆ ಮಜ್ಜಿಗೆ ಅನ್ನ ತಿಂದಂಗೆ ಅಂತಲೇ ಅನಿಸೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಸೊ ನಾನು ಹೇಳ್ದಾಗೆ ನೀವು ಕೂಡ ಈ ಬೇಸಿಗೆನಲ್ಲಿ ಈ ಥರ ಮಜ್ಜಿಗೆ ಮೆಣಸಿನ್ಕಾಯಿ ಮಾಡಿ ಇಟ್ಕೊಂಡ್ರೆ ವರ್ಷ ತನಕ ಕೂಡ ಇಟ್ಕೊಬೋದು ಸ್ನೇಹಿತರೆ, ಏನೂ ಆಗಿರಲ್ಲ. ಈ ಬಿಸಿಲಿಗೆ ಒಂದಿನ ಅಥವಾ 2 ದಿನಕ್ಕೆಲ್ಲ ಚೆನ್ನಾಗಿ ಒಣಗ್ಬಿಡುತ್ತೆ. ಇದು ಜಾಸ್ತಿ ಟೈಮೇ ತೊಗೊಳ್ಳೋದಿಲ್ಲ. ಬಿಸಿಲು ಚೆನ್ನಾಗಿತ್ತು ಅಂತ ಹೇಳಿದ್ರೆ 1-2 ದಿನಕ್ಕೆಲ್ಲ ಒಣಗ್ಬಿಡುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ಫ್ರೀ ಟೈಮ್ನಲ್ಲಿ ನಾವು ಇದನ್ನು ಮಾಡಿ ಎತ್ತಿಟ್ಕೊಬೋದು. ನಾನು ಹೇಳ್ದಾಗೆ ವರ್ಷ ತನಕ ಇಟ್ಟರೂ ಕೂಡ ತುಂಬ ಚೆನ್ನಾಗಿರುತ್ತೆ, ಏನೂ ಆಗೋದಿಲ್ಲ, ರುಚಿನೂ ಕೂಡ ಏನೂ ಕಡಿಮೆ ಆಗೋದಿಲ್ಲ. ಒಂದು ಅರ್ಧ ಲೀಟ್ರ್ ಮೊಸರು ತೊಗೊಂಡಿರಲಿಲ್ಲ ನಾನು ಇಷ್ಟು ಮೆಣಸಿನ್ಕಾಯಿಗೆ, ಅರ್ಧ ಲೀಟ್ರ್ ಮೊಸರು ಬೇಡ. ಇದು ಪೂರ್ತಿ ವಿಡಿಯೋ ನಿಮಗೆ ಬೇಕು ಅಂತ ಹೇಳಿದ್ರೆ ನಾನು ಹೇಳ್ದಾಗೆ ನನ್ನ ಚಾನಲಲ್ಲಿದೆ, ನೀವು ಹೋಗಿ ಸರ್ಚ್ ಮಾಡ್ಬೋದು. ತುಂಬ ಒಳ್ಳೆಯ ರೆಸಿಪಿ ಇದು, ಸಮ್ಮರಲ್ಲಿ ಮಾಡೋ ಅಂಥ ರೆಸಿಪಿ. ಸೊ ನಾವು ಫ್ರೀ ಟೈಮ್ನಲ್ಲಿ ಇರ್ತೀವಿ, ಸುಮ್ಮನೆ ಕುತ್ಕೊಂಡು ಇರೋ ಬದಲು ಅಥವಾ ಇನ್ನೇನೋ ಮತ್ತೆ ಮಾಡೋ ಬದಲು ಈ ರೀತಿಯಾಗಿ ಎಲ್ಪ್ ಆಗೋ ಥರ ವೀಡಿಯೋಸ್ಗಳನ್ನು ನೋಡಿಕೊಂಡು ಅಥವಾ ಮಾಡೋದಿದೆಯಲ್ವಾ, ಸೊ ಏನೋ ಒಂದು ಖುಷಿ ಅಂತ ಹೇಳ್ಬೋದು. ನಾನು ಸಮ್ಮರ್ ಬಂತು ಅಂತ ಹೇಳಿದ್ರೆ ಈ ರೀತಿಯಾಗಿ ಮಾಡಿ ಎತ್ತಿಟ್ಕೊಂಡ್ಬಿಡ್ತೀನಿ, ವರ್ಷದ ತನಕನೂ ಕೂಡ ಆಗತ್ತೆ. ಇಷ್ಟು ವರ್ಷದ ತನಕ ಆಗುತ್ತಾ ಅಂತ ಕೇಳ್ಬೋದು, ಇಲ್ಲ ಬೇರೆನೂ ಕೂಡ ಮಾಡ್ಕೊಂಡಿದ್ದೀನಿ. ಮತ್ತು ಇದು ಮನೆಯಲ್ಲಿನೇ ನಾನು ಕಸೂರಿ ಮೇಥಿಯನ್ನು ಕೂಡ ಮಾಡ್ಕೋತೀನಿ. ಇದು ನೀವು ನೋಡ್ತಾ ಇದ್ದೀರಾ, ಮೆಂತ್ಯ ಸೊಪ್ಪು ಒಂದೇ ದಿನಕ್ಕೆ ರೆಡಿ ಆಗಿಬಿಡ್ತು ಸ್ನೇಹಿತರೆ. ಚೆನ್ನಾಗಿ ಒಂದು 3 ಸಲ ತೊಳೆದ್ಬಿಟ್ಟು ತೆಳುವಾಗಿ ಒಣಗಾಕ್ಬಿಡ್ಬೇಕು ಚೆನ್ನಾಗಿ. ಒಂದು ಬಟ್ಟೆ ಮೇಲೆ ಹಾಕ್ಬೋದು, ಇಲ್ಲ ಪೇಪರ್ ಮೇಲೆ ಹಾಕ್ಬೋದು, ಇಲ್ಲ ದೊಡ್ಡದಾಗಿ ತಟ್ಟೆ ಇದೆ ಅಂದರೆ ಅದರಲ್ಲಿ ಬೇಕಾದರೂ ಹಾಕ್ಬೋದು. ಚೆನ್ನಾಗಿ ಬಿಸಿಲಿಗೆ ಇಟ್ಬಿಟ್ವಿ ಅಂತ ಹೇಳಿದ್ರೆ ಆದಷ್ಟು ಈ ಥರ ಕಡ್ಡಿಗಳನ್ನೆಲ್ಲ ತೆಗೆದುಬಿಡಿ, ಪರವಾಗಿಲ್ಲ. ನಾನು ಮನೆಗೆ ಏನಾದರೂ ತಿಂಡಿ ಮಾಡೋಕೆ ಅಂತ ಇದನ್ನು ಸೋಸಿಟ್ಕೊಂಡಿದ್ದೆ, ಮತ್ತು ಮನೇಲಿ ಬೇರೆ ತೊಗೊಂಡು ಬಂದಿದ್ರಲ್ಲ ಅಂದ್ಬಿಟ್ಟು ಇದನ್ನು ಕಸೂರಿ ಮೇಥಿ ಮಾಡ್ಕೊಳ್ಳೋಕ್ಕೆ ಅಂತ ಅಂದ್ಬಿಟ್ಟು ಇಟ್ಟಿದ್ದೆ. ಅದಕ್ಕೇನೆ ಸ್ವಲ್ಪ ಕಡ್ಡಿಗಳೆಲ್ಲ ಇದೆ, ಏನು ತೊಂದರೆ ಇಲ್ಲ, ಮನೆಗೆ ಅಲ್ವಾ ಮಾಡ್ಕೊತಿರೋದು ಅಂತೇಳಿ. ಇದು ಮತ್ತು ಕರ್ಬೇವಿನ ಸೊಪ್ಪು ಅಷ್ಟೇ ಸ್ವಲ್ಪ ಜಾಸ್ತಿ ಇತ್ತು, ಮನೇಲಿ ಊರಿಂದ ಕಳಿಸಿದ್ರು. ಅದನ್ನು ಕೂಡ ನಾನು ಹುಳಿ ಪುಡಿ ಮಾಡ್ಕೊಳ್ಳೋದಿತ್ತು. ಸದ್ಯಕ್ಕೆ ಹುಳಿ ಪುಡಿ ಮಾಡ್ಕೊಳ್ಲಿಲ್ಲ ಅಂದರೂ ಕೂಡ ಮುದ್ದೆಗೆ ಎಲ್ಲ ಹಾಕ್ತಾ ಇರ್ತೀನಿ. ನಾನು ಹೇಳ್ದೆ ಅಲ್ವಾ ರಾಗಿ ಜೊತೆ ಮಿಕ್ಸ್ ಮಾಡ್ತೀನಿ ಅಂತ, ಅದನ್ನು ಎರಡನ್ನೂ ಕೂಡ ಒಣಗಿಸಿ ಎತ್ತಿಟ್ಕೊಂಡಿದ್ದು. ನೋಡಿ ಒಂದೇ ದಿನಕ್ಕೆ ಎಷ್ಟು ಚೆನ್ನಾಗಿ ಈ ಥರ ಹಿಂಗೆ ಪುಡಿ ಆಗಬೇಕು, ಆವಾಗ ಕರೆಕ್ಟಾಗಿ ಒಣಗಿದೆ ಅಂತ. ಕಲ್ಲರು ಕೂಡ ಅಷ್ಟೇ ಎಷ್ಟು ಚೆನ್ನಾಗಿದೆ. ಇದನ್ನು ಒಂದು ಕಂಟೈನರ್ನಲ್ಲಿ ಹಾಕಿ ಸ್ಟೋರ್ ಮಾಡಿದ್ರೆ ನಾನು ಹೇಳ್ದಾಗೆ ನೀವು ವರ್ಷಗಟ್ಟಲೆ ಯೂಸ್ ಮಾಡ್ಬೋದು, ಏನು ಕೂಡ ಆಗೋದಿಲ್ಲ. ಒಂದು ವೇಳೆ ಜಾಸ್ತಿ ಮಾಡ್ಕೊಂಡಿದ್ದೀನಿ ಅಂದರೆ ಇನ್ನೊಂದು ಸಲ ಯಾವಾಗಲಾದರೂ ಮಧ್ಯ ಬಿಸಿಲಿದ್ದಾಗ ಸ್ವಲ್ಪ ಒಣಗಿಸಿ ಇಟ್ಕೊಂಡ್ಬಿಟ್ರೆ ನೀವು ವರ್ಷದ ತನಕ ಇಟ್ಟರೂ ಕೂಡ ಏನೂ ಆಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಮನೆಯಲ್ಲೇ ರೆಡಿಯಾಗಿರುವಂಥ ಫ್ರೆಶ್ ಆಗಿ ಮಾಡಿರೋ ಅಂಥ ಕಸೂರಿ ಮೇಥಿ ರೆಡಿ ಆಯಿತು. ನಾವು ಮಾಡುವಂಥ ಎಲ್ಲ ರೆಸಿಪಿಗಳಿಗೂ ಇದನ್ನು ಹಾಕ್ಬೋದು ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ.
ಮತ್ತು ಮಕ್ಕಳು ಸ್ನ್ಯಾಕ್ಸಿಗೆ ಏನಾದರೂ ಬೇಕು ಅಂತ ಕೇಳ್ತಾಯಿದ್ರು. ಸೊ ಮನೆಯಲ್ಲಿನೇ ಅಮ್ಮನ ಹತ್ರ ಹೇಳಿಸ್ಕೊಂಡು ಮಾಡಿರೋ ಅಂಥ ರೆಸಿಪಿ ಇದನ್ನು. ಮಿಲ್ ಮಾಡಿಸಿ ಮಾಡೋ ಅಂಥದ್ದು, ಇನ್ಸ್ಟೆಂಟ್ ಅಂತ ಹೇಳೋಕ್ಕಾಗಲ್ಲ. ಮಿಲ್ ಮಾಡಿಸಿ ಮಾಡಿರೋ ಅಂಥ ಚಕ್ಲಿ ಹಿಟ್ಟಿದು ತುಂಬ ಚೆನ್ನಾಗಿ ಬಂದಿತ್ತು ಚಕ್ಲಿಗಳು ಎಲ್ಲ ಕೂಡ. ಈ ರೆಸಿಪಿ ಕೂಡ ನನ್ನ ಚಾನಲಲ್ಲಿ ಇನ್ನೂ ಹಾಕಿಲ್ಲ, ನಾಳೆ ವಿಡಿಯೋಗೆ ಹಾಕ್ತಾ ಇದ್ದೀನಿ. ಸೊ ನೀವು ಕೂಡ ಮಿಸ್ ಮಾಡದೆ ನೋಡಿ. ಇದು ಡಿಪೋ ಅಕ್ಕಿ ಬರುತ್ತಲ್ವ, ಅದರಲ್ಲಿ ಮಾಡಿರೋ ಅಂಥ ಚಕ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಈ ಮೆಥಡಲ್ಲಿ ನಾವು ಸೋನಾ ಮಸೂರಿ ಅಕ್ಕಿಲೂ ಕೂಡ ಮಾಡ್ಬೋದು, ಚೆನ್ನಾಗಿ ಬರುತ್ತೆ. ಇದು ಅಕ್ಕಿ ಹಿಟ್ಟನ್ನು ಮಿಲ್ ಮಾಡಿಸಿ ಹಿಟ್ಟು ಮೇಲೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ದಿನ ಆದಮೇಲೆ ಮಾಡಿದ್ರೆ ಅದು ಏನಂತಾರೆ, ಹಿಟ್ಟೆಲ್ಲ ತುಂಬ ಚೆನ್ನಾಗಿ ಹೊಂದ್ಕೊಂಡಿರುತ್ತೆ. ಉಪ್ಪು ಸಾರಿ ಖಾರ ಎಲ್ಲ ಚೆನ್ನಾಗಿ ಹಿಡ್ದಿರುತ್ತೆ. ನಾನು ಖಾರ ಎಲ್ಲ ಇದಕ್ಕೆ ಹಾಕ್ಬಿಟ್ಟು ಮೆಣಸಿನ್ಕಾಯಿ ಹಾಕಿ ಮಾಡಿಸಿರೋ ಅಂಥದ್ದು. ಸುಮಾರು ಇಂಗ್ರೀಡಿಯೆಂಟ್ಸನ್ನು ಹಾಕಿದ್ದೀನಿ, ಚೆನ್ನಾಗಿರುತ್ತೆ ಈ ರೆಸಿಪಿನ ಮಿಸ್ ಮಾಡಬೇಡಿ. ನಾಳೆ ವಿಡಿಯೋನಲ್ಲಿ ಇದನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ, ಮಿಸ್ ಮಾಡದೆ ನೋಡಿ ಸ್ನೇಹಿತರೆ. ನೋಡ್ತಾ ಇರ್ಬೋದು ಎಷ್ಟೊಂದು ಆಗಿದೆ ಅಂತ, ತುಂಬ ಚೆನ್ನಾಗಿತ್ತು. ಮತ್ತು ಟೇಸ್ಟು ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ರುಚಿಯಾಗಿ ಮಾಡಿರೋ ಅಂಥ ಚಕ್ಲಿ ರೆಸಿಪಿ, ಡಿಪೋ ಅಕ್ಕಿನಲ್ಲಿ ಮಾಡಿರೋ ಅಂಥದ್ದು. ನೀವೇ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವು ಚಿಕ್ಕ ಕಣ್ಣಲ್ಲಿ ಬೇಕಾದರೂ ಮಾಡ್ಬೋದು, ಇಲ್ಲ ದೊಡ್ಡದಾಗಿ ಬರೋ ಅಂಥ ಕಣ್ಣಲ್ಲಿ ಬೇಕಾದರೂ ಮಾಡ್ಬೋದು. ನಾನು ಎರಡರಲ್ಲೂ ಮಾಡಿದ್ದೆ. ಮನೆಯವ್ರಿಗೆ ಅದು ದಪ್ಪ ಕಣ್ಣು ಬರುತ್ತಲ್ವ, ಅದ್ರಲ್ಲಿ ತುಂಬ ಇಷ್ಟ ಚಕ್ಲಿ. ಅದೆಲ್ಲ ಸ್ವಲ್ಪ ಎಡ್ಜಸ್ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ, ಆ ಮುಳುಗಳೆಲ್ಲ ಅದು ತುಂಬ ಇಷ್ಟಪಡ್ತಾರೆ ಮಕ್ಕಳು ಎಲ್ಲ. ಅದನ್ನು ಕೂಡ ಮಾಡಿದೆ. ಸೊ ಈಸಿಯಾಗಿ ಮಾಡುವಂಥ ರೆಸಿಪಿ ಸ್ನೇಹಿತರೆ, ಆರಾಮ್ಸೆ ಮಾಡಿಬಿಡ್ಬೋದು. ಒಂದು ಸಲ ಚಕ್ಲಿ ಹಿಟ್ಟು ಮಾಡಿ ಇಟ್ಕೊಂಡ್ರೆ ಒಂದು 3 ತಿಂಗಳು 4 ತಿಂಗಳ ತನಕ ತುಂಬ ಚೆನ್ನಾಗಿರುತ್ತೆ. ಒಂದು ರೆಸಿಪಿ ಜೊತೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.
ಪ್ರತಿಯೊಬ್ಬರಿಗೂ ಕೂಡ ಪಾಯಸ ಅಂದರೆ ತುಂಬ ಇಷ್ಟಪಟ್ಟು ತಿನ್ನೋವಂಥ ರೆಸಿಪಿ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ ತನಕ ಕೂಡ ಇಷ್ಟ ಆಗುತ್ತೆ. ಪ್ರತಿಯೊಂದು ಕಾರ್ಯಗಳಲ್ಲೂ ಕೂಡ ಪಾಯಸನ ಮಾಡ್ತಾರೆ. ಡಿಫ್ರೆಂಟಾಗಿ, ಈಸಿಯಾಗಿ, ಟೇಸ್ಟಿಯಾಗಿ ಮಾಡೋ ಅಂಥ ಪಾಯಸದ ರೆಸಿಪಿ ಸ್ನೇಹಿತರೆ, ತುಂಬಾ ತುಂಬ ಈಸಿ. ಈ ರೀತಿಯಾಗಿರುವಂಥ ಶಾವಿಗೆ ಇದು ರೋಸ್ಟೆಡ್ ಬರುತ್ತೆ. ನಾವು ಮತ್ತೆ ರೋಸ್ಟ್ ಮಾಡಬೇಕು ಅನ್ನೋ ಅವಶ್ಯಕತೆಯೇ ಇಲ್ಲ. ವಿತಿನ್ 5 ಮಿನಿಟ್ ಒಳಗಡೆ ಈ ಒಂದು ಪಾಯಸದ ರೆಸಿಪಿಯನ್ನು ಮಾಡ್ಬೋದು. ಅಷ್ಟು ಈಸಿಯಾಗಿ ಮಾಡೋ ಅಂಥ ರೆಸಿಪಿ ನಿಮ್ಮೆಲ್ಲರಿಗೂ ಕೂಡ ತುಂಬ ಇಷ್ಟ ಆಗತ್ತೆ ರೀ. ಇದನ್ನು ಒಂದ್ಸಲ ನೋಡ್ಕೊಂಬಿಡಿ ಹೇಗೆ ಮಾಡೋದು ಅಂತ. ನೆಕ್ಸ್ಟ್ ಟೈಮ್ ಈ ರೀತಿಯಾಗಿರುವಂಥ ಪಾಯಸನೇ ನೀವು ಟ್ರೈ ಮಾಡ್ತೀರಾ. ನೋಡಿ, ತುಂಬ ಅಂದರೆ ತುಂಬ ಸಣ್ಣದಾಗಿ ಬರುತ್ತೆ. ಇದು ರೋಸ್ಟ್ ಆಗಿರುವಂಥ ಶಾವಿಗೆ. ನೋಡಿ, ತುಂಬ ಅಂದರೆ ತುಂಬ ಕೂದಲು ಎಳೆ ಅಂತ ಹೇಳ್ತೀವಲ್ವ, ಅಷ್ಟು ಸಣ್ಣಗೆ ಬರೋ ಅಂಥ ಶಾವಿಗೆ ಇದು. ಜಸ್ಟ್ ಒಂದು ಬೌಲ್ ಹಾಕಿದ್ರೆ ಸಾಕಾಗತ್ತೆ. ಇದು ಮನೆ ಮಂದಿ ಎಲ್ಲ ಹೊಟ್ಟೆ ತುಂಬ ಅಷ್ಟು ತಿನ್ಬೋದು ಸ್ನೇಹಿತರೆ. ನೋಡಿ, ನಾನು ನಿಮಗೆ ತೋರಿಸ್ಬೇಕು ಅಂತಲೇ ನಾನು ಇದನ್ನೇನು ಕೂಡ ಪುಡಿ ಮಾಡಿ ಎತ್ತಿಟ್ಕೊಂಡಿರಲ್ಲ. ಜಸ್ಟ್ ಕೈನಲ್ಲಿ ಹಿಂಗೆ ಪ್ರೆಸ್ ಮಾಡಿದ್ರೆ ಸಾಕು, ಇದು ಪುಡಿ ಆಗಿಬಿಡತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆಯೋ, ತಿನ್ನಬೇಕಾದಂತೂ ಇನ್ನೂ ಬೇಕು ಇನ್ನೂ ಬೇಕು ಅಂತ ಅನ್ಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಇದು ಮಾಮೂಲು ಪಾಯಸಕ್ಕೆಲ್ಲ ಉಪಯೋಗಿಸ್ತೀವಲ್ವ ಆ ಶಾವಿಗೆ ಅಂತ ಅಂದ್ರೂ ಆಯಿತು ಸ್ನೇಹಿತರೆ. ಇವಾಗ ಪ್ಯಾಕೆಟ್ ತೋರಿಸಿದ್ದೀನಿ, ನೀವು ಅದನ್ನು ನೋಡಿಕೊಂಡು ನೀವು ಇದನ್ನು ಬೈ ಮಾಡ್ಬೋದು. ಆ ರೀತಿಯಾಗಿರುವಂಥದ್ದು ಎಲ್ಲ ಕಡೆ ಹ್ಯಾಪಿ ಮಾರ್ಟ್ಗಳಲ್ಲಾಗ್ಬೋದು, ಸೂಪರ್ ಮಾರ್ಕೆಟ್ಗಳಲ್ಲಾಗ್ಬೋದು ಸಿಗ್ತಾ ಇರುತ್ತೆ ಇದು. ನೋಡಿ, ತುಂಬ ಅಂದರೆ ತುಂಬ ಸಣ್ಣಗೆ ಇರುತ್ತೆ ಸ್ನೇಹಿತರೆ ಇದು.
ನೋಡಿ, ದಾರದಷ್ಟು ಕೈನಲ್ಲಿ ಪ್ರೆಸ್ ಮಾಡಿದ್ರೆ ಸಾಕು, ಪುಡಿ ಆಗಿಬಿಡುತ್ತೆ. ನೋಡಿ, ನಾನಿಲ್ಲಿ ಒಂದು ಬೌಲಷ್ಟು ಶಾವಿಗೆನ ತೊಗೊಂಡಿದ್ದೀನಿ. ನಾನಿಲ್ಲೊಂದು ಪ್ಯಾನ್ ತೊಗೊಂಡಿದ್ದೀನಿ. ಪ್ಯಾನ್ಗೆ ಸುಮಾರು ಒಂದು 4ರಿಂದ 5 ಸ್ಪೂನಷ್ಟು ತುಪ್ಪ ಹಾಕೋತಾ ಇದ್ದೀನಿ. ತುಪ್ಪ ಇಲ್ಲಾಂದರೆ ಅದು ಸ್ವೀಟೇ ಅಲ್ಲ. ಸೊ ಇದು ತುಪ್ಪ ಬಿಸಿ ಆಗಿದ ತಕ್ಷಣ ಇದಕ್ಕೆ ಡ್ರೈ ಫ್ರೂಟ್ಸನ್ನು ಹಾಕ್ಕೊಳ್ಳೋಣ ಸ್ನೇಹಿತರೆ. ಇಲ್ಲಿ ಸುಮಾರು ಒಂದು 10 ಗೋಡಂಬಿಯನ್ನು ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆ ಒಂದು 15ರಿಂದ 20 ಒಣ ದ್ರಾಕ್ಷಿ ತೊಗೊಂಡಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಆದಷ್ಟು ಲೋ ಫ್ಲೇಮ್ನಲ್ಲಿನೇ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಆಲ್ಮೋಸ್ಟ್ ಇದು ಕೂಡ ಹಾಕ್ತಾ ಬಂದಿದೆ. ಕಲರ್ ಕೂಡ ಚೇಂಜ್ ಆಗ್ತಾ ಬರುತ್ತೆ ಮತ್ತು ದ್ರಾಕ್ಷಿ ದಪ್ಪ ಆಗತ್ತೆ ಸ್ನೇಹಿತರೆ. ಆವಾಗ ನಮಗೆ ಇದು ಪರ್ಫೆಕ್ಟಾಗಿ ಆಗಿದೆ ಅಂತ. ಯಾರಾದರೂ ಬಿಗಿನರ್ಸ್ ಇದ್ದಾರೆ, ನನಗೆ ಪಾಯಸದ ರೆಸಿಪಿ ಅಷ್ಟು ಬರೋದಿಲ್ಲ ಅಂತ ಅನ್ನೋರು ಕಣ್ಣು ಮುಚ್ಕೊಂಡು ಈ ಒಂದು ರೆಸಿಪಿಯನ್ನು ಮಾಡಿಬಿಡ್ಬೋದು. ವಿತಿನ್ 5 ಮಿನಿಟ್ ಒಳಗಡೆ ರೆಡಿ ಆಗಿಬಿಡುತ್ತೆ ಸ್ನೇಹಿತರೆ. 5 to 7 minute ಅಂದರೂ ಕೂಡ ತಪ್ಪಾಗೋದಿಲ್ಲ. ನಾನಿಲ್ಲಿ ಸುಮಾರು ಒಂದು ಅರ್ಧ ಲೀಟರಷ್ಟು ಹಾಲು ತೊಗೊಂಡಿದ್ದೀನಿ. ಇದು ಹಸಿ ಹಾಲನ್ನೇ ಹಾಕಿ ಬಿಸಿ ಮಾಡ್ಕೊತಾ ಇರೋದು. ನೀವು ಒಂದು ವೇಳೆ ಮನೆಯಲ್ಲಿ ಕಾಯಿಸಿರೋ ಹಾಲಿದೆ ಅಂತ ಹೇಳಿದ್ರೆ ಆ ಹಾಲನ್ನು ಕೂಡ ಹಾಕ್ಕೊಳ್ಬೋದು. ಇವಾಗ ಜಸ್ಟ್ ಇದು ಕುದಿ ಬರೋ ತನಕ ವೆಯ್ಟ್ ಮಾಡೋಣ. ಇದರಲ್ಲಿ ಯಾವುದೇ ರೀತಿಯಾಗಿರುವಂಥ ಕೆನೆಯನ್ನು ಸಪ್ರೇಟ್ ಮಾಡಬೇಡಿ. ನಾನಿಲ್ಲಿ ಒಂದು 3ರಿಂದ 4 ಲವಂಗ ಮತ್ತು ಏಲಕ್ಕಿ ಪುಡಿಯನ್ನು ಹಾಕ್ತಾ ಇದ್ದೀನಿ. ಲವಂಗ ಹಾಕೋದ್ರಿಂದ ಒಂದು ಫ್ಲೇವರ್ ಸ್ವೀಟಿಂದು ತುಂಬ ಚೆನ್ನಾಗಿ ಬರುತ್ತೆ. ಇದರಲ್ಲಿ ಕೆನೆ ಬಂತು ಅಂತಂದರೆ ಸಪ್ರೇಟ್ ಮಾಡೋದು ಬೇಡ, ಅದ್ರ ಜೊತೆನೇ ಮಿಕ್ಸ್ ಮಾಡ್ಕೊಳ್ಳೋಣ. ಆದಷ್ಟು ಫ್ಯಾಟ್ ಮಿಲ್ಕನ್ನು ತಗೊಳ್ಳಿ, ಸ್ವಲ್ಪ ದಪ್ಪ ಇರೋವಂಥ ಹಾಲನ್ನು ತಗೊಳ್ಳಿ. ಇದಕ್ಕೆ ನೀರನ್ನೇನು ಮಿಕ್ಸ್ ಮಾಡೋದು ಬೇಡ ಸ್ನೇಹಿತರೆ. ಈ ಟೈಮ್ನಲ್ಲಿ ನಾನು ಅದಕ್ಕೆ ಎಷ್ಟು ಬೇಕು ಅಷ್ಟು ಸಕ್ಕರೆಯನ್ನು ಹಾಕ್ತಾ ಇದ್ದೀನಿ. ಆದಷ್ಟು ಸ್ವಲ್ಪ ಕಡಿಮೆನೇ ಹಾಕೋದು. ನಾನಿಲ್ಲಿ ಒಂದು ಬೌಲಷ್ಟು ಶಾವಿಗೆ ತೊಗೊಂಡಿದ್ದೀನಿ ಅಂದರೆ ಒಂದು 3/4 ಕಪ್ಗಿಂತ ಸ್ವಲ್ಪ ಕಮ್ಮಿನೇ ಸಕ್ಕರೆ ಹಾಕ್ತಾ ಇದ್ದೀನಿ. ಅದು ಮೀಡಿಯಮ್ ಆಗಿ ಚೆನ್ನಾಗಿರುತ್ತೆ, ಯಾಕಂದರೆ ಜಾಸ್ತಿ ಅಂತಲೂ ಅನಿಸೋದಿಲ್ಲ, ಕಡಿಮೆ ಅಂತಲೂ ಅನಿಸೋದಿಲ್ಲ. ಹಾಲು ಕುದಿಯೋದಕ್ಕೆ ಶುರು ಆಗಿದ ತಕ್ಷಣ ನಾವು ಈ ಶಾವಿಗೆ ಹಾಕಿ 1 ಮಿನಿಟ್ ಬಿಟ್ಟು ಸ್ಟವನ್ನು ಆಫ್ ಮಾಡಿದ್ರೆ ಸಾಕು ಸ್ನೇಹಿತರೆ, ಬೆಂದೋಗ್ಬಿಟ್ಟಿರುತ್ತೆ ಶಾವಿಗೆ. ನೋಡಿ, ಈಗ ಆಲ್ಮೋಸ್ಟು ಕುದೀತಾ ಬಂದಿದೆ, ಕುದೀತಾ ಇದೆ. ಅದಕ್ಕೆ ಇನ್ನು ಸ್ವಲ್ಪ ಅದು ದಪ್ಪ ಬರಲಿ ಅಂತ ಹೇಳ್ಬಿಟ್ಟು ಅದನ್ನು ಸ್ವಲ್ಪ ಈ ಥರ ಹಿಂಗೆ ತಿರುಗಿಸ್ತಾ ಇರೋದು. ನೋಡಿ, ಕುದೀತಾ ಇದೆ, ಚೆನ್ನಾಗಿ ಕುದೀತಾ ಇದೆ. ಈ ಟೈಮ್ನಲ್ಲಿ ಇದಕ್ಕೆ ನಾವು ತೆಗೆದಿಟ್ಕೊಂಡಿರುವಂಥ ಶಾವಿಗೆ ಹಾಕ್ಕೊಳ್ಳೋಣ. ಜಸ್ಟ್ ಇದನ್ನು ಶಾವಿಗೆ ಹಾಕ್ಕೊಂಡು ಒಂದು ಮಿಕ್ಸ್ ಮಾಡಿ ಇಟ್ಬಿಟ್ರು ಸಾಕು ಸ್ನೇಹಿತರೆ, ಇದು ಬೆಂದೋಗ್ಬಿಟ್ಟಿರುತ್ತೆ. ಹಾಲೆಲ್ಲ ಬಿಸಿ ಇರುತ್ತೆ ಅಲ್ವಾ, ಸೊ ಆ ಒಂದು ಕಾವ್ನಲ್ಲಿನೇ ಇದು ಬೆಂದೋಗ್ಬಿಟ್ಟಿರುತ್ತೆ. ಅಂದರೆ ತಿನ್ನಬೇಕಾದ್ರೆ ಮಾತ್ರ ತುಂಬ ಚೆನ್ನಾಗಿರುತ್ತೆ ಇದು ಶಾವಿಗೆ, ಸಣ್ಣದಾಗಿ ಇರೋದ್ರಿಂದ. ನೋಡಿ, ಇವಾಗ ಇದನ್ನೆಲ್ಲ ಒಂದು ರೌಂಡು ಮಿಕ್ಸ್ ಮಾಡಿದ್ದೀನಿ. ಮಿಕ್ಸ್ ಮಾಡಿ ಜಸ್ಟ್ 1 ಮಿನಿಟ್ ಇದನ್ನು ಈ ಥರ ಹಿಂಗೆ ಕುದಿಸ್ತಾ ಇದ್ದೀನಿ ಹಾಲು ಜೊತೆಲಿ. ನಾವು ಕುದಿಸ್ತಾ ಕುದಿಸ್ತಾ ಅದು ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ. ಇದಕ್ಕೆ ಒಂದು ಸ್ವಲ್ಪ ಫುಡ್ ಕಲರ್ ಇದೆ, ನೀವು ಫುಡ್ ಕಲರ್ ಬೇಕಾದರೂ ಆ್ಯಡ್ ಮಾಡ್ಬೋದು. ನಾನಿಲ್ಲಿ ಸ್ವಲ್ಪ ಅರಿಶಿನ ಹಾಕ್ತಾ ಇದ್ದೀನಿ. ಅರಿಶಿನ ಫ್ಲೇವರ್ ಕೂಡ ತುಂಬ ಚೆನ್ನಾಗಿರುತ್ತೆ ಪಾಯಸಕ್ಕೆ.
ನೋಡಿ, ಒಂದು ರೌಂಡ್ ಮಿಕ್ಸ್ ಮಾಡಿದ್ದೀನಿ. ಆಲ್ರೆಡಿ ನೋಡಿ ದಪ್ಪ ಆಗ್ತಾ ಬರ್ತಾ ಇದೆ. ಸೊ ಈ ಟೈಮ್ನಲ್ಲಿ ತುಂಬ ಚೆನ್ನಾಗಿ ರೆಡಿಯಾಗಿದೆ. ಇವಾಗ ಸ್ಟವನ್ನು ಆಫ್ ಮಾಡಿಬಿಡೋಣ. ಗಟ್ಟಿ ಆಗ್ತಾ ಬರೋದು ನಮಗೆ ಗೊತ್ತಾಗ್ಬಿಡುತ್ತಲ್ವ. ಸೊ ಅದು ತಣ್ಣಗಾದ್ಮೇಲೆ ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ. ಒಂದು ವೇಳೆ ನಾವು ಶಾವಿಗೆ ಜಾಸ್ತಿ ತೊಗೊಂಡ್ಬಿಟ್ಟಿದ್ದೀನಿ ಗೊತ್ತಾಗ್ದಲೇ ಗಟ್ಟಿ ಆಗಿದೆ ಅಂತ ಹೇಳಿದ್ರೆ ಅದಕ್ಕೆ ಇನ್ನೊಂದು ಅರ್ಧ ಕಪ್ಪಷ್ಟು ಹಾಲನ್ನು ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಕಾಯಿಸಿರುವಂಥ ಹಾಲನ್ನು ಮಿಕ್ಸ್ ಮಾಡಿದ್ರೆ ಸೂಪರಾಗಿರುವಂಥ ವಿತಿನ್ 5 to 6 minute ಒಳಗಡೆ ರೆಡಿ ಆಗುವಂಥ ಶಾವಿಗೆ ಪಾಯಸ ರೆಡಿ ಆಯಿತು ಸ್ನೇಹಿತರೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಅದೇ ರೀತಿಯಾಗಿ ತುಂಬ ಈಸಿಯಾಗಿ ಮಾಡ್ಬೋದು. ಯಾರೆಲ್ಲ ಈ ರೆಸಿಪಿಯನ್ನು ಟ್ರೈ ಮಾಡ್ತೀರಾ ಮಿಸ್ ಮಾಡದೆ ನನಗೆ ಕಮೆಂಟ್ ಮಾಡಿ ಸ್ನೇಹಿತರೆ. ಸೊ ನಿಮ್ಮೆಲ್ಲರಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಅದೇ ರೀತಿಯಾಗಿ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ, ಫ್ರೆಂಡ್ ಸರ್ಕಲ್ಗೆ ಪ್ಲೀಸ್ ಶೇರ್ ಆ್ಯಂಡ್ ಕಮೆಂಟ್ ಮಾಡಿ ಆಯಿತಾ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.